ಹಾಯ್, ಹೇಗಿದ್ದೀರಾ ಎಲ್ಲರೂ? ಬೆಳಗ್ಗೆನೇ ಮಗಳಿಗೆ CET ಬರ್ಸೋಕ್ಕೆ ತುಂಬ ದೂರ ಹಾಕಿರೋ ಕಾರಣ ನಾನು ಸ್ವಲ್ಪ ಹೆವಿ ಟ್ರಾಫಿಕ್ ಇರುತ್ತೆ, ಅದೇನು ತುಂಬ ದೂರ ಏನಲ್ಲ, ಟ್ರಾಫಿಕ್ ಇರೋ ಕಾರಣ ನಾನು ಸ್ವಲ್ಪ ಬೆಳಗ್ಗೆನೇ ಎದ್ದು ಆಕಾಶ ಎಲ್ಲ ನೋಡಿ ಒಂದೇ ಒಂದು ಸ್ಟಾರ್ ಕಾಣಿಸ್ತಾಯಿತ್ತು. ಹಾಗೆ ಒಳಗೆ ಬಂದು ಮಕ್ಕಳನ್ನ ರೆಡಿ ಆದಮೇಲೆ ಮಕ್ಕಳನ್ನ ಎಬ್ಬರಿಸೋಣ ಅಂತ ಬಂದೆ. ಬನ್ನಿ, ಯಾಕೆ ತಡ ಮಾಡೋದು, ಎಲ್ಲಿ ಯಾವ ಕಾಲೇಜು, ಎಲ್ಲಿ CET ಬಿದ್ದಿದ್ದು, ಎಲ್ಲೆಲ್ಲಿ ನಾಯಿ ಥರ ಅಲ್ಲದೆ ಅಂತ ಕೂಡ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ನೋಡ್ತಾ ಇದ್ದೀರಾ, ನಾನು ಬೆಳಗ್ಗೆ 4:30ಗೆ ಎದ್ದು ರೆಡಿಯಾಗಿ ಕಾಯ್ತಾ ಕೂತಿದ್ದೆ. ಬನ್ನಿ ಒಳಗಡೆ ಹೋಗಿ ಮಕ್ಕಳನ್ನ ನೋಡೋಣ.
ಚಿನ್ನಮ್ಮ, ಚಿನ್ನು, ಬಾಯ್ಗೆ ತಗುಲುತ್ತಾ? ಬರಲಾ? ಬಾಯ್. ಹಾಂ, ಹುಷಾರು, ಎಲ್ಲೂ ಹೋಗ್ಬಾರ್ದು, ಆಚೆ ಎಲ್ಲ ಹೋಗ್ಬಾರ್ದು. ಹ್ಞೂ, ಬರಲಾ? ಹ್ಞೂ, ಅಮ್ಮ ಹತ್ರ ಹೋಗಿ ಮಲ್ಕೊಂತೀಯಾ? ಹ್ಞೂ, ನೆಗಡಿ ಹೆಂಗೈತೆ? ಒಂದ್ಸರಿ ಹಿಂಗನ್ನು, ಸರ್ರನ್ನು. ಕಫ ಆಗೈತಾ? ಆಗೈತಾ? ಎಲ್ಲ ಯಾಕೆ ಇಷ್ಟೊಂದು ಕಫ ಆಯಿತು? ಹ್ಞೂ, ಎಲ್ಲೂ ಹೋಗ್ಬೇಡ ಆಯಿತಾ? ಹಾಂ, ಹ್ಞೂ, ಸರಿ, ಸೈಡಿಗೆ ಮಲ್ಕೊ. ಅಮ್ಮು, ಬರಲಾ? ಹ್ಞೂ, ಬಾಯ್. ಅವನಿಗೆ ಕಫ ಆಗೈತೆ, ಹುಷಾರು, ಮೇಲ್ಗಡೆ ಎಲ್ಲ ಬಿಡೋಕೆ ಹೋಗ್ಬೇಡ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಬಾಯ್. ಹ್ಞೂ, ಬರಲಾ? ಹುಷಾರು. ಏನು ಕೆಲಸ ಮಾಡಿಲ್ಲ ಇವತ್ತು ನಾನು. ನಿಧಾನಕ್ಕೆ ಮಾಡ್ಕೋತೀಯಾ? ಹ್ಞೂ ಹ್ಞೂ, ಸರಿ ಆಯಿತು, ಬಾಯ್.
ಅದಕ್ಕೆ ಕಣ್ರಿ ಮನೆಯಲ್ಲಿ ಹೆಣ್ಮಕ್ಳು ಇರಬೇಕು ಅಂತ ಹೇಳೋದು. ನಾನು ಬೆಳಗ್ಗೆನೇ ಹೊರಟೆ. ತುಂಬ ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ವೆದರ್ ಕೂಡ ತುಂಬ ಅಂದರೆ ತುಂಬಾ ಚಳಿ ಚಳಿ ಆಗ್ತಾಯಿತ್ತು. ಬೆಳಗ್ಗೆ ನಮ್ಮ ಹುಡುಗನೇ ಕಾರಲ್ಲಿ ಬಿಡ್ತೀನಿ ಅಂತ ಹೇಳ್ದ. ನಾನು ಕೂಡ ಹೊರಟಿದ್ದೀನಿ. ಮಗಳು ನೋಡಿ, <clears throat> ಅದರಲ್ಲಿ ಮಗಳಿಗೆ ಸ್ವಲ್ಪ ಡ್ರೆಸ್ ಕೋಡೆಲ್ಲ ಚೇಂಜ್ ಇತ್ತು. ನಿನ್ನೆ ರಾತ್ರಿ ಕೂಡ ಹೋಗಿ ಡ್ರೆಸ್ಸೆಲ್ಲ ತೊಗೊಂಬಂದು ಅವಳಿಗೆ ಜೇಬು ಅವೆಲ್ಲ ಇರಬಾರ್ದು ಅಂದರು. ಅಲ್ಲಿಗೆ ಬಂದ ತಕ್ಷಣ ಫಸ್ಟ್ ಮಾಡಿದ ಕೆಲಸ, ಅಲ್ಲಿ ರೀಚ್ ಆದ್ವಿ, 7:30ಗೆ ರೀಚ್ ಆದ್ವಿ. ಫಸ್ಟ್ ಟೈಮ್ ನಾನು 7:30ಗೆ ನಾಷ್ಟ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬೆಳಗ್ಗೆನೇ ಬೇಗ ಎದ್ದಿರ್ತೀವಲ್ವ, ಹೊಟ್ಟೆ ಕಿಸಿತಾ ಇತ್ತು ನನಗಂತೂ. ನೋಡಿ ಎಲ್ಲ ಖಾಲಿ ಖಾಲಿ. ಇನ್ನು ನಾವು ಬಂದಿರೋದು ಜಯನಗರ ಹತ್ರ, ಇನ್ನೂ ಸ್ವಲ್ಪ ಮುಂದೆ ನಿನ್ನೆ ಬಂದಿರೋ ಅಂಥದ್ದು ಜೈನ್ ಕಾಲೇಜು. ನೋಡ್ತಾ ಇದ್ದೀರಾ, ಬೆಳಗ್ಗೆನೇ ಇನ್ನೂ 8 ಗಂಟೆ ಆಗಿತ್ತು. 10:30ಗಿರೋ ಅಂಥ ಎಕ್ಸಾಮ್ಗೆ ಪೇರೆಂಟ್ಸ್ಗಳೆಲ್ಲ ಒಳಗಡೆ ಹೆಂಗೆ ಕಾಯ್ತಾ ನಿಂತಿದ್ರು. ನಾನು ಕೂಡ ಒಳಗಡೆ ಮಗಳನ್ನ ಕಳಿಸ್ಕೊಟ್ಟು ಇಲ್ಲಿ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಮಧ್ಯಾಹ್ನ ತನಕ ಒಂದು 12 ಗಂಟೆ ತನಕ ಒಂದಿರುತ್ತೆ, ಆಮೇಲೆ 12 ಗಂಟೆಯಿಂದ 2:50ಕ್ಕೆ ಕೂಡ ಒಂದಿರುತ್ತೆ. ಅಲ್ಲಿ ತನಕ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ ತುಂಬ ತಲೆ ಕೆಟ್ಟೋಯ್ತು. ಒಳಗಡೆ ಎಕ್ಸಾಮ್ ಹಾಲಿಗೆ ಬಿಟ್ಟ ಮೇಲೆ ಇಲ್ಲಿ ಒಂದು ಕನಿಕಾ ಪರಮೇಶ್ವರಿ ಅಂತ ದೇವಸ್ಥಾನ ಇತ್ತು, ಅಲ್ಲೇ ಕಾಲೇಜ್ ಹತ್ರ ಬಂದು ಇಲ್ಲಿ ಕೂಡ ದೇವ್ರ ದರ್ಶನ ತಗೊಂಡು ಪೂಜೆ ಎಲ್ಲ ಆದಮೇಲೆ ಇಲ್ಲಿ ತುಂಬ ಚೆನ್ನಾಗಿ ಪ್ರಸಾದ ಕೂಡ ಕೊಟ್ಟಿದ್ರು, ಖಾರ ಪೊಂಗಲ್ಲು. ಅದನ್ನು ಕೂಡ ಸ್ವಲ್ಪ ಪ್ರಸಾದನ ಕೂಡ ತಿಂದು ನನಗಂತೂ ತುಂಬ ಅಂದರೆ ತುಂಬಾ ಬೇಜಾರಾಗ್ತಾಯಿತ್ತು. ಇಲ್ಲೇ ಕೂತ್ಕೊಳ್ಳೋಣ ಅಂತಂದರೆ ಇದು ದೇವಸ್ಥಾನ ಕೂಡ ಕ್ಲೋಸ್ ಮಾಡಬೇಕು ಅಂತ ಅಂದರು. ಹಾಗಾಗಿ ಇಲ್ಲಿ ಪ್ರಸಾದ ಕೂಡ ತಿಂದ್ಕೊಂಡು ನೆಕ್ಸ್ಟು ನನಗೆ ಬರೋ ದಾರಿನಲ್ಲೇ ನಾನು ರಾಯರ ಮಠ ನೋಡಿದೆ. ನಿಮಗೆ ಗೊತ್ತಿರಬೇಕು, ಇದೇ ಇದನ್ನು ನಿಮಗೆ ಇನ್ಸ್ಟಾದಲ್ಲಿ ಇದರಲ್ಲೆಲ್ಲ ತೋರಿಸ್ತಾ ಇರ್ತಾರೆ ರಾಯರ ಮಠ. ಇದು ತುಂಬ ಅಂದರೆ ತುಂಬಾ ಫೇಮಸ್ಸು ಬೆಂಗಳೂರಲ್ಲಿ. ಬಂದಾಗ ಇಲ್ಲಿಗೊಂದು ಸತಿ ಬಂದು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಒಂಥರ ಕಾಮಾಗಿ ಚೆನ್ನಾಗಿತ್ತು ಇದು. ಸೊ ನಾನು ಅಲ್ಲಿ ಕೂಡ ಬಂದೆ. ಅಲ್ಲಿಂದ ಆಟೋದಲ್ಲಿ ಬಂದೆ. ಹೋಗೋವಾಗ ತಡಿ ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಒಂದು ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೆ. ಎಲ್ಲ ರೋಡಲ್ಲಿ ಏನೇನಿದೆ ಅಂದ್ಕೊಂಡು ನಾನು ಕೂಡ ಎಲ್ಲ ಯೋಚನೆ ಮಾಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ದೆ. ತುಂಬ ಅಂದರೆ ತುಂಬಾ ಭಯ ಆಗೋಯ್ತು ನನಗೆ. ಯಾಕೆ ಅಂತಂದರೆ ಅಲ್ಲಿ ಒಳಗಡೆ ಅಂಡರ್ ಪಾಸ್ ಹತ್ರ ಯಾರೂ ನೀನೇ ಅನ್ನೋರು ಗತಿ ಇರಲ್ಲ, ಏನೂ ತೊಂದರೆ ಆದ್ರೂ ಯಾರು ಕೇಳೋರು ಕೂಡ ಗತಿ ಇರಲ್ಲ. ಹಾಗಾಗಿ ಎಲ್ಲೂ ಕೂಡ ಹೆಣ್ಮಕ್ಳಿಗೆ ಸೇಫ್ಟಿನೂ ಕೂಡ ಸರಿಯಾಗಿರಲ್ಲ. ನಾನು ಹಂಗೆ ಯೋಚನೆ ಮಾಡ್ತಾ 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 ಬೇಗ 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 ನಾನು ಅಲ್ಲಿಂದ ಪಾಸಾಗಿ ಮುಂದೆ ಬಂದೆ. ಅಲ್ಲಿಂದ ಬಂದಮೇಲೆ ಇಲ್ಲಿ ಅಲ್ಲೇ ಒಂದು ಸೂಪರ್ ಮಾರ್ಕೆಟ್ ಅಂದರೆ ಸ್ಟಾರ್ ಬಜಾರ್ ಇತ್ತು. ಒಳಗಡೆ ಬಂದೆ. ಇನ್ನು ಹೆಂಗೆ ಟೈಮ್ ಪಾಸ್ ಮಾಡೋದು, ನಾನಂತೂ ನಾಯಿ ಅಲ್ದಂಗೆ ಅಲ್ದಿದ್ದೀನಿ ಹೇಳಬೇಕು ಅಂತಂದರೆ, ನಿಜ ಹೇಳಬೇಕು ಅಂದರೆ. ಎಲ್ಲಿ ಜಾಗ ಆಯಿತೋ ಅಲ್ಲೆಲ್ಲ ನೀಟಾಗಿ ನೋಡ್ಕೊಂಬರೋಣ. ಏನೂ ಕೂಡ ತಗೊಳ್ಲಿಲ್ಲ, ಬಟ್ ಅವರೆಲ್ಲ ಅದೇ ಯೋಚನೆ ಮಾಡ್ತಾಯಿದ್ರು, ಏನೂ ಕೂಡ ತಗೊಳ್ಲಿಲ್ಲ. ಸುಮ್ಮನೆ ಹೋಗಿದ್ದು ನೋಡಿದ್ದು ಬಂದಿದ್ದು ಅಷ್ಟೇನೆ.
ಚಿಕ್ಕದೈತಿ ಸ್ಟಾರ್. ನಂಗಂತೂ ನಿಜವಾಗ್ಲೂ ಸಾಕಾಗ್ಬಿಡ್ತು. ಅಲ್ಲಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಇವಾಗಿನ್ನ 10:20, ಇನ್ನು ಅವಳು ಆಚೆ ಬರೋದು 11:30. ಕಣ್ಣಿಗೆ ನನಗೆ AC ಹಾಕ್ತಾರೆ ನೋಡಿ ಗಾಳಿ.
ಇಲ್ಲಿಂದ ಏನು ತೊಗೊಂಡ್ರು ನಾನು ಅಲ್ಗಂತೂ ತೊಗೊಂಡೋಗೋಕ್ಕಾಗಲ್ಲ, ಯಾಕಂದರೆ ಹೆವಿ ತೂಕ ಆಗ್ಬಿಡುತ್ತೆ ನನಗಂತೂ. ಇಲ್ಲಿಂದ ಏನು ಮಾಡಬೇಕು ಗೊತ್ತಿಲ್ಲ ನೋಡಿ. ಏನಿಲ್ಲ ಇದರಲ್ಲಿ. ಅಕಸ್ಮಾತು ಡ್ರೆಸ್ ಕೋಡ್ ಏನಾದ್ರು ಚೇಂಜ್ ಆಯಿತು ಅಂತಂದರೆ ಹೊಸ ಡ್ರೆಸ್ಸು ತೊಗೊಂಬಂದಿದ್ದೆ ಮೊನ್ನೆ. ಟ್ರೆಂಡ್ಸಲ್ಲಿ ಹೋಗಿ ಹೊಸ ಡ್ರೆಸ್ ತೊಗೊಂಬಂದು ಇಟ್ಕೊಂಡಿದ್ದೆ ಎಮರ್ಜೆನ್ಸಿಗೆ ಇರಲಿ ಅಂತ. ಅಕಸ್ಮಾತ್ ಏನಾದ್ರು ಜೋಬಿರೋದು ಅದು ಅಲೋ ಇಲ್ಲ ಇಲ್ಲಿ, ಅದಕ್ಕೋಸ್ಕರನೇ ಇನ್ನೊಂದು ಡ್ರೆಸ್ ಇಕ್ಕೊಂಡು ಎಕ್ಸ್ಟ್ರಾ ಇರಲಿ ಅಂತ ಇಟ್ಕೊಂಡಿದ್ದೀನಿ. ಒಂದು ವಾಟರ್ ಬಾಟಲ್ ಇಟ್ಕೊಂಡಿದ್ದೀನಿ. ವಾಟರ್ ಬಾಟಲೇ ಹೆವಿ ತೂಕ ಅನಿಸ್ತಾ ಇದೆ. ನೋಡಬೇಕು ಇನ್ನು ಅವಳು ಬರೋ ತನಕ ಸುಮ್ಮನೆ ಓಡಾಡಿ. ಇಲ್ಲಿಂದ ಆಟೋದಲ್ಲಿ ಹೋದೆ, ರಾಯರ ಮಠಕ್ಕೆ ಆಟೋದಲ್ಲಿ ಹೋದೆ. ಅಲ್ಲಿ ನಮಸ್ಕಾರ ಮಾಡಿಕೊಂಡು ಇನ್ನೊಂದು ದೇವಸ್ಥಾನ ಅಲ್ಲೇ ಕಾಲೇಜ್ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ, ಅಲ್ಲೋಗಿ ಕಾಫಿ ಕುಡಿಯೋ ಲೋಟ 39 ರೂಪಾಯಿ. ಸ್ಟೀಲ್ ಕಪ್. ಆ್ಯಕ್ಚುಲಿ ಮನೇಲಿ ಎಲ್ಲ ಕೆಲಸದವ್ರಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ಕೊಟ್ಟು ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಇಲ್ಲಿಂದ ತೊಗೊಂಡೋಗೋಕೆ ರಿಸ್ಕು, ಅಲ್ಲೇ ಎಲ್ಲಾದ್ರೂ ಸಿಗುತ್ತೆ ತೊಗೊಳೋದು. ಇಲ್ಲಾಂದರೆ ನಾಳೆ ಮಗನ ಕರ್ಕೊಂಬರ್ತೀನಲ್ಲ, ಅವನಿಗೆ ಸ್ವಲ್ಪ ಬೇರೆ ಹುಷಾರು ಬೇರೆ ಇರಲಿಲ್ಲ, ಹಾಗಾಗಿ ನಾಳೆ ಬರ್ತೀನಲ್ಲ, ನಾಳೆ ಬಂದಾಗ ಅವನ್ನ ಕರ್ಕೊಂಡು ಸ್ವಲ್ಪ ಹಂಗೆ ಏನಾದರೂ ತಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಫಿ ಏನು ಬೇಕೆಲ್ಲ ಸಿಗುತ್ತೆ, ದುಡ್ಡೊಂದು. ಇನ್ನೊಂದು ವಿಚಾರ ಅಂತಂದರೆ ಮಕ್ಕಳಿಗೆ ಪ್ರೆಷರ್ ಅಂತೂ ಹಾಕಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಕೆಲವ್ರ ಮನೇಲಿ ಪೇರೆಂಟ್ಸ್ಗಳಿರ್ತಾರೆ, ಅವ್ರದ್ದು ಯಾಕೆ ಅಷ್ಟು, ಇವ್ರದ್ದು ಯಾಕೆ ಇಷ್ಟು, ಓದೋ ವಿಚಾರದಲ್ಲಿ ಪ್ರೆಷರ್ ಹಾಕಿ ಹಾಕಿ ಕೇಳ್ತಾ ಇರ್ತಾರೆ. ದಯವಿಟ್ಟು ಅಂಥದ್ದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಯಾರು ಏನು ಓದಬೇಕು, ಯಾರು ಏನರಲ್ಲಿ ಹೆಂಗೆ ಅನ್ನ ತಿನ್ನಬೇಕು ಅನ್ನೋದು ಅವರು ಹಣೆ ಬರದಲ್ಲಿ ದೇವರು ಬರೆದು ಕಳಿಸ್ಬಿಟ್ಟಿರ್ತಾನೆ. ನೀವು ಪ್ರೆಷರ್ ಹಾಕಿ ಅವರು ಸೂಸೈಡ್ ತಕ ಹೋಗಿ ಅದೆಲ್ಲ ಬೇಕಾ ನಿಮಗೆ ಅಂತ ಅನಿಸುತ್ತೆ. ಇವಾಗ ಸೈನ್ಸ್ ತೊಗೊಂಡಿರೋರ್ದೇ ಒಂದು ನಂಬರು, ಕಾಮರ್ಸ್ ತೊಗೊಂಡಿರೋರ್ದೇ ಒಂದು ನಂಬರು, ಆರ್ಟ್ಸ್ ತೊಗೊಂಡಿರೋರ್ದೇ ಒಂದು ನಂಬರು. ಆರ್ಟ್ಸ್ ತೊಗೊಂಡಿರೋರೇ ಏನೋ ಆಗ್ಬೋದು, ಕಾಮರ್ಸ್ ತೊಗೊಂಡಿರೋರೇ ಏನೋ ಆಗ್ಬೋದು, ಸೈನ್ಸು ತೊಗೊಂಡಿರೋರೇ ಏನೋ ಆಗ್ಬೋದು. ಬಟ್ ಈ ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅಂದರೆ, ಈಗ ಆರ್ಟ್ಸ್ ಅವ್ರದ್ದು ಕೆಲವ್ರ ನಂಬರು ಜಾಸ್ತಿ ಬಂದ್ಬಿಟ್ಟಿರುತ್ತೆ, ಅದನ್ನು ಕಂಪೇರ್ ಮಾಡಿ ಸೈನ್ಸ್ ಅವ್ರಿಗೆ ಹೋಲ್ಸೋದು. ಈಗ ಇವಾಗ ನನ್ನ ಕೇಳಿದ್ರೆ ನಾನು ಆರ್ಟ್ಸು BA. ಓದ್ಲ ಹೊಡ್ಕೊಂಡು ಅಂದರೆ ಕೂಲಾಗಿರುತ್ತೆ, it's okay ಅನ್ನಂಗಿರುತ್ತೆ. ಎಕ್ಸಾಮ್ ಹಿಂದಿನ ದಿವಸ ನಾವೆಲ್ಲ ಬುಕ್ ತೆಗೆದು ಹಾಳೆನ ತಿರುವಾಕಿ ಬರೋ ಅಂಥವ್ರು. ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊತಿರ್ಲಿಲ್ಲ. ಆರ್ಟ್ಸು ಕಾಮರ್ಸು ಇಂಥವೆಲ್ಲ ಸ್ವಲ್ಪ ಎಕ್ಸಾಮ್ ಟೈಮಲ್ಲಿ ಪ್ರಿಪ್ರೇಷನ್ ಮಾಡಿಕೊಂಡ್ರು ನಡೆಯುತ್ತೆ. ಆದರೆ ಕೆಲವೊಂದು ಸಬ್ಜೆಕ್ಟು ಅಂದರೆ ಈ ಸೈನ್ಸು ಅದೆಲ್ಲ ಸ್ವಲ್ಪ ಹಾಗಲ್ಲ. ಅವ್ರಿಗೆ ಪಾಪ ಫಸ್ಟಿಂದ ಓದ್ತಾ ಇದ್ರೂ ಅವ್ರಿಗೆ ಮೆಂಟಾಲಿಟಿ, ಅವ್ರಿಗೆ ಕಾನ್ಸಂಟ್ರೇಟು, ಅವ್ರಿಗೆ ಬೇರೆ ಬೇರೆ ಕಡೆನೇ ಹೋಗ್ತಾ ಇರುತ್ತೆ ಕಾನ್ಸಂಟ್ರೇಟು. ಕೆಲವು ಪೇರೆಂಟ್ಸ್ಗಳು ಏನು ಮಾಡ್ತಾರೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಲ್ಲ. ಅವ್ರದ್ದು ಯಾಕೆ ಅಷ್ಟು, ಇವ್ರದ್ದು ಯಾಕೆ ಇಷ್ಟು. ಮೊನ್ನೆ ಒಂದು ಹುಡುಗಿ ರಿಸಲ್ಟ್ ದಿವಸ ಸೂಸೈಡ್ ಮಾಡ್ಕೊಂಬಿಟ್ಲು. ಅವರು ಆ್ಯಕ್ಚುಲಿ ಏನು ಮಾಡಿದ್ದಾರೆ, ಅದೇ ಹೇಳ್ದಂಗೆ ಅಕ್ಕಪಕ್ಕದವ್ರದ್ದು ರಿಲೇಷನ್ಗಳವ್ರದ್ದು ಸ್ವಲ್ಪ ನಂಬರ್ಗಳು ಜಾಸ್ತಿ ಅದು ಇದು ಅಂತ ಸ್ವಲ್ಪ ಕೊಂಕು ಮಾತುಗಳು ಇಂಥವೆಲ್ಲ ಆಡಿದಾಗ ಮಕ್ಕಳು ಮನ್ಸಿಗೆ ಬೇಜಾರಾಗುತ್ತೆ. ಆವಾಗ ಇಂಥ ತೀರ್ಮಾನಗಳಿಗೆ ಬರ್ತಾರೆ. ಯಾವುದೇ ಕಾರಣಕ್ಕೂ ಹೇಳ್ದಂಗೆ ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಾಡಿದ್ರೆ ನಮ್ಮ ಮಕ್ಕಳು ನಮ್ಮ ಕೈಗೆ ಸಿಕ್ಕಲ್ಲ. ಅವ್ರು ಏನೇ ಓದಲಿ ಏನೇ ಬಿಡಲಿ, ಮಕ್ಕಳು ಮಕ್ಕಳೇ ಯಾವತ್ತಿದ್ರೂ. ಜಾಸ್ತಿ ಓದಿದ್ರು ಮಕ್ಕಳೇ, ಕಡಿಮೆ ಓದಿದ್ರೂ ಮಕ್ಕಳೇನೆ. ಒಬ್ಬೊಬ್ರ ಮೆಂಟಾಲಿಟಿ ಒಂದೊಂದು ಥರ ಇರುತ್ತೆ. ಸೊ ಎಲ್ಲದಕ್ಕೂ ಕಂಪೇರ್ ಮಾಡಿ, ಪಕ್ಕದ ಮನೆಯವ್ರಿಗೆ ಕಂಪೇರ್ ಮಾಡೋದು, ಫ್ರೆಂಡ್ಸ್ ಮಕ್ಳಿಗೆ ಕಂಪೇರ್ ಮಾಡೋದು, ಕಂಡವ್ರ ಮಕ್ಳಿಗೆ ಕಂಪೇರ್ ಮಾಡೋದು, ಇವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಮಕ್ಕಳು ನಿಮಗೆ ಬೇಕು ಅಂತ ಅಂದರೆ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಎಷ್ಟು ಓದಿದ್ರೂ ಮಕ್ಕಳು ಮಕ್ಕಳೇ ಅಲ್ವಾ? ಜಾಸ್ತಿ ಓದೋರು ಮಾತ್ರ ಮಕ್ಕಳು, ಕಡಿಮೆ ಓದೋರು ಮಕ್ಕಳಲ್ಲ. ನಾನು ಅಷ್ಟು ಖರ್ಚು ಮಾಡಿಬಿಟ್ಟಿದ್ದೀನಿ, ಇಷ್ಟು ಖರ್ಚು ಮಾಡಿಬಿಟ್ಟಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಒಂದು ಇದಿರಲ್ಲ. ಹಾಗಂದ್ರೆ ನೀವು ಡಾಕ್ಟ್ರ್ ಆಗೋಕ್ಕಾಗಲ್ಲ. ಪೇರೆಂಟ್ಸ್ಗಳು ಇಷ್ಟೆಲ್ಲ ಅವ್ರಿಗೆ ಪ್ರೆಷರ್ ಹಾಕ್ತಿರಲ್ಲ, ನೀವು ಡಾಕ್ಟ್ರ್ ಆಗೋಕ್ಕಾಗಲ್ಲ, ನೀವು ಇಂಜಿನಿಯರ್ ಆಗೋಕ್ಕಾಗಲ್ಲ, ನೀವೇನೂ ಆಗೋಕ್ಕಾಗಲ್ಲ. ನೀವು ಕೇಳ್ಬೋದು, ನಾವು ಆಗೋಕ್ಕಾಗಲ್ಲ ಅದಕ್ಕೋಸ್ಕರನೇ ಮಕ್ಕಳನ್ನ ಓದಿಸ್ತಾ ಇದ್ದೀವಿ. ನಿಮ್ಗೆ ಆಗೋಕ್ಕಾಗಲ್ಲ, ನೀವು ಓದೋಕ್ಕಾಗಲ್ಲ ಅಂದ್ಬಿಟ್ಟು ಮಕ್ಳಿಗೆ ಅಷ್ಟೊಂದು ಪ್ರೆಷರ್ ಹಾಕಿದ್ರೆ ಅದು ಖಂಡಿತವಾಗ್ಲೂ ತಪ್ಪಾಗುತ್ತೆ ಅಂತ ಹೇಳ್ತಾ, ನೋಡಿದ್ರ ಎಷ್ಟು ಚೆನ್ನಾಗೈತೆ ಪುಟಾಣಿ, ಚೆನ್ನಾಗೈತಲ್ವ? ಹೀಗೆ ಜೀವನನೂ. ಯಾರಾದರೂ ಸಿಕ್ಕಿದ್ರೆ ನಮಗೆ ಕುಟಾಣಿ ಥರ ಒಳಗಡೆ ಹಾಕ್ಬಿಟ್ಟು ಕೊಟ್ಬಿಟ್ಟಿರ್ತಾರೆ.
ಅಂಥವ್ರ ಬಾಯಿಗಂತೂ ಸಿಗಕ್ಕೆ ಹೋಗ್ಬಾರ್ದು. ಯಾಕಂದರೆ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಬಾಯೊಳಗಡೆ ಹಾಕೊಂಡ್ಬಿಡ್ತಾರೆ ಹಾಗೇನೆ. ಅದಕ್ಕೆ ಹೇಳೋದು, ಮಕ್ಳ ಮೇಲೆ ಜಾಸ್ತಿ ಒತ್ತಡ ಹಾಕೋಕೆ ಹೋಗಬೇಡಿ. ಪೇರೆಂಟ್ಸ್ಗಳು ಈಗಾದರೂ ಬುದ್ಧಿ ಕಲ್ತ್ಕೊಳ್ಳಿ. ಅವ್ರನ್ನ ಕಂಪೇರ್ ಮಾಡಿ, ಇವ್ರನ್ನ ಕಂಪೇರ್ ಮಾಡಿ ದಯವಿಟ್ಟು ಹೇಳೋದನ್ನ ಬಿಟ್ಟು ನಿಮ್ಮ ಮಕ್ಕಳು ನಿಮಗೆ ಬೇಕು ಅನ್ನೋದನ್ನು ಇದು ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ಹಾಗಿದ್ರೆ ಮಾತ್ರನೇ ಮಕ್ಕಳು ನಮ್ಮ ಕೈಗೆ ಸಿಗೋದು. ಬೇರೆಯವ್ರನ್ನೆಲ್ಲ ಹೋಲಿಸಿ ಹೋಲಿಸಿ ಹೇಳಕ್ಕೆ ಹೋಗಬೇಡಿ. ಕೆಲವ್ರು ಇರ್ತಾರೆ, ನಾವು ತುಂಬ ಜನ ನೋಡಿದ್ದೀವಿ, ನಿಮ್ಮದು ಅವ್ರಿಗಿಂತ ಜಾಸ್ತಿ ಬರಬೇಕು, ನಿಮ್ಮದು ಅವ್ರಿಗಿಂತ ಕಡಿಮೆ ಬಂದರೆ ನಿಂಗೆ ಹಂಗೆ ಮಾಡ್ತೀನಿ, ಹಾಸ್ಟ್ಲಿಗೆ ಹಾಕ್ಬಿಡ್ತೀನಿ, ಹಿಂಗೆ ಮಾಡ್ತೀನಿ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಅನ್ನೋರೆಲ್ಲ ಇರ್ತಾರೆ. ಈ ಯಾಕ್ರಿ ಪಾಪ ನಿಮ್ಮ ಮಾನ ಮರ್ಯಾದೆಗೋಸ್ಕರ, ನಿಮ್ಮ ಪ್ರೆಸ್ಟೀಜ್ಗೋಸ್ಕರ ಮಕ್ಳ ಮೇಲೆ ಒತ್ತಡ ಹಾಕಿ ಇದು ಮಾಡ್ತೀರಾ? ಅದೆಲ್ಲ ಬಿಟ್ಬಿಡಿ. ಒಂದೊಂದು ಸಬ್ಜೆಕ್ಟು ಪಾಪ ಒಂದೊಂದು ತೊಗೊಂಡಿರೋರ್ದು ಆಯಾ ಇದ್ರವ್ರದ್ದು ಬ್ರಾಂಚ್ ಅವ್ರದ್ದು ಆಯಾ ಇದಕ್ಕೇ ಕಷ್ಟ ಇರುತ್ತೆ. ಮಗಳಿಗೆ ಇವಾಗ CETಗೆ ಹಾಕಿದ್ದೀನಿ, ಮತ್ತು ಇವಾಗ ನೆಕ್ಸ್ಟು ನೀಟ್ ಬರಿಬೇಕು. ಗೊತ್ತಿಲ್ಲ, ಸೈನ್ಸ್ ತೊಗೊಂಡ್ಮೇಲೆ ಅಫ್ಕೋರ್ಸ್ ಇವೆಲ್ಲ ನಾವು ಕಾಮನಾಗಿ ಬರೆಸ್ಲೇಬೇಕು. ಇಂಥದ್ದೇ ಆಗಬೇಕು, ಇಂಥದ್ದೇ ಹೋಗಬೇಕು ಅಂತೇನಿಲ್ಲ ನನಗಿನ್ನ. ಎಲ್ಲೋ ಒಂದು ಮೂಲೆಯಲ್ಲಿ ನನಗೆ ಮೆಡಿಕಲ್ ಮಾಡಬೇಕು, ನನ್ನ ಮಗಳು ಒಂದು ಜನ ಸೇವೆ ಮಾಡಬೇಕು ಅಂತ ನನಗೆ ತುಂಬ ಅಂದರೆ ತುಂಬಾ ಆಸೆ ಐತೆ. ಗೊತ್ತಿಲ್ಲ, ದೇವರು ಋಣಾನುಬಂಧ ಅಂತ ಹೇಳ್ತಾರೆ. ಉಪ್ಪಿನ ಋಣ, ಭೂಮಿ ಋಣ, ಅನ್ನದ ಋಣ ಎಲ್ಲೆಲ್ಲಿರುತ್ತೆ ನನಗೆ ಗೊತ್ತಿಲ್ಲ. ಅವಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ಯಾವುದ್ರಲ್ಲಿ ಋಣ ಇದೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಇನ್ನು ಯಾವುದ್ರಲ್ಲಿ ಅನ್ನ ತಿನ್ನಬೇಕು ಅವರು ಅನ್ನೋದು ಇನ್ನೂ ಗೊತ್ತಿಲ್ಲ. ಸೊ ಅವ್ರಿಷ್ಟ ಮುಂದಕ್ಕೆ ಇದಾದಮೇಲೆ ಎಲ್ಲ ಬರ್ಸೋದೆಲ್ಲ ಬರೆಸ್ಲೇಬೇಕು. ಅವರ ಇದನ್ನು ನಾವು ಬಿಡೋಕ್ಕಾಗಲ್ಲ. ಇದು ಬರೆಸಿ ನೋಡಬೇಕು ಇದ್ರ ಮೇಲೆ ಯಾವ ಥರ ಡಿಪೆಂಡು ಅಂತ. ಆಮೇಲೆ ಅವಳಿಷ್ಟ ಯಾವ ಥರ ಮಾಡ್ತಾಳೆ ಅನ್ನೋದು ಇನ್ನೂ ನಾನು ಕೂರಿಸ್ಕೊಂಡು ಕೇಳಬೇಕು. ಸೊ ಅವಳ ಮೆಂಟಾಲಿಟಿ ಮೇಲೆ ಡಿಪೆಂಡ್ ಅದು. ಮಕ್ಳಿಗೂ ಒಂದು ಆಯ್ಕೆ ಕೊಡಬೇಕು. ನಮ್ಮದೇ ಒಂದು ಇದನ್ನು ಹೇಳೋಕ್ಕಾಗಲ್ಲ ನಾವು ಯಾವುದೇ ಕಾರಣಕ್ಕೂ. ಮಕ್ಳಿಗೂ ಒಂದು ಅವಕಾಶ ಕೊಡಿ, ಅವ್ರನ್ನೂ ಕೇಳಿ. ನಿಮ್ಮ ಪ್ರೆಷರ್ನೆಲ್ಲ ಅವ್ರ ಮೇಲೆ ಹಾಕಿ ನೀನು ಡಾಕ್ಟ್ರಾಗು, ಇಂಜಿನಿಯರ್ ಆಗು, ನೀನು ಅದಾಗು ಇದಾಗು ಅಂತ ಹೇಳಿದ್ರೆ ಅವ್ರಿಗೆ ತುಂಬ ಹೆವಿ ಹೊರೆ ಆದಂಗೆ ಆಗುತ್ತೆ. ಆವಾಗ ಸ್ವಲ್ಪ ಅದು ಸ್ಟ್ರೆಸ್ಲೆಸ್ಸು ಅವ್ರಿಗೇನೋ ಒಂಥರ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋವಂಥದ್ದು, ನೋಡಿಕೊಂಡು ನೀವು ಮಕ್ಕಳ ಮೇಲೆ ಯಾವ ಥರ ಅವರಿಗೆ ಯಾವುದ್ರ ಮೇಲೆ ಆಸೆ ಇದೆ, ಯಾವುದ್ರ ಮೇಲೆ ಕಾನ್ಸಂಟ್ರೇಟ್ ಇದೆ ಅನ್ನೋದು ನೀವು ಕೇಳಬೇಕಾಗತ್ತೆ. ಕೇಳಿ ಆಮೇಲೆ ನೀವು ಮುಂದುವರಿರಿ.
ನಾನು ಅಷ್ಟೇ, ಇವಾಗ ಅವಳು ಎಕ್ಸಾಮ್ ಬರಿತಿದ್ದಂಗೆನೇ ಬರೆದ ಮೇಲೆ CET ನೀಟೆಲ್ಲ ಆದಮೇಲೆ ನಾನು ನಾಳೆ ಕೂಡ ಇದ್ದೀನಿ CET. ಬೆಳಗ್ಗೆನೇ ಅಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಮಕ್ಕಳು ಹಿಂದೆ ಬಂದು ಸೇಫ್ಟಿಗೋಸ್ಕರ ನಾವು ಮಕ್ಕಳ ಜೊತೆ ಬಂದು ಇಷ್ಟೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ಅಫ್ಕೋರ್ಸ್ ಮಕ್ಕಳು ಚೆನ್ನಾಗಿರಬೇಕು ಅಂತಲೇ. ಬಟ್ ಅವ್ರದ್ದು ಒಂದು ಆಸೆ ಇರುತ್ತೆ, ನೀವು ಓದೋಕ್ಕಾಗಲಿಲ್ಲ, ನೀವು ನಿಮ್ಮ ಆಸೆನೆಲ್ಲ ಈಡೇರ್ಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಅಂದ್ಬಿಟ್ಟು ಮಕ್ಕಳ ಮೇಲೆ ಹೆವಿಯಾಗಿ ಒತ್ತಡನ ಹಾಕಬೇಡಿ. ಸೊ ಮೇಲ್ಗಡೆ ಹೋಗಿ ಮತ್ತೆ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಅಲ್ಲಿ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾನು. ಎಕ್ಸಾಮ್ ಸೆಂಟ್ರ್ ಹತ್ರ ಬಂದಿದ್ದೀನಿ. ಯಾರೋ ಪುಣ್ಯಾತ್ಮರು ಚೇರ್ ಹಾಕಿದ್ರು, ಕೂತ್ಕೊಂಡಿದ್ದೀನಿ. ಒಂದು ಕಬ್ಬಿನ ಜ್ಯೂಸ್ ತೊಗೊಂಡ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೇಸಿಗೆಯಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ರೆ ಬಾಡಿ ಜಾಸ್ತಿ ಹೀಟ್ ಆಗುತ್ತೆ, ಅದ್ರ ವಿಧಿ ಇಲ್ಲ. ಎಳ್ನೀರು ಕುಡಿಯೋಣ ಅಂದರೆ ವಾಶ್ರೂಮ್ ಪ್ರಾಬ್ಲಮ್ಮು, ಅದಕ್ಕೆ ಕಬ್ಬಿನ ಜ್ಯೂಸು ಕುಡಿಯೋಣ ಅಂತ ತೊಗೊಂಡಿದ್ದೀನಿ. ಐಫೋನ್ ತೊಗೊಂಡವ್ರದ್ದೆಲ್ಲ ಏನು ಪ್ರಾಬ್ಲಮ್ಮು ಅಂದರೆ ಚಾರ್ಜಿಂಗ್ ಪ್ರಾಬ್ಲಮ್. ಚಾರ್ಜಿಂಗ್ ನಿಲ್ಲಲ್ಲ, ಫೋಟೋಸು ಜಾಸ್ತಿ ಇದಾಗಲ್ಲ, ವೀಡಿಯೋಗಳು ಜಾಸ್ತಿ ಇಕ್ಕೊಳಕ್ಕಾಗಲ್ಲ. ಸೊ ಹಂಗಾಗಿ ಇವಾಗ ಬೋಟ್ ಅದು ತೊಗೊಂಡಿದ್ದೀನಿ. ಈಗ ಇಲ್ಲೇ ತೊಗೊಂಡೆ. ಚಾರ್ಜಿಂಗ್ ಬೇಕೇ ಬೇಕು, ಇನ್ನು ಮಕ್ಕಳು ಮನೆಯಿಂದ ಫೋನ್ ಮಾಡ್ತಾ ಇರ್ತಾರೆ, ಚಾರ್ಜಿಂಗ್ ಬೇರೆ ಇರಲ್ಲ, ಕೈ ಬೇರೆ ಸುಮ್ಮನೆ ಇರಲ್ಲ, <laughs> ಒಬ್ಬಳೇ ಇರ್ತೀನಿ, ಆ ಫೋನ್ ನೋಡಬೇಕು, ಇನ್ನೇನು ಮಾಡೋದು, ನೋಡಲೇಬೇಕಲ್ವ. ಹಂಗಾಗಿ ಇವಾಗ 11:30ಗೆ ಆಚೆಗೆ ಬರ್ತಾಳೆ, 11:50ಕ್ಕೆ ಆಚೆಗೆ ಬರ್ತಾಳೆ. ಅಲ್ಲಿ ತನಕ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡಿ ಊಟ ಕೊಡಿಸಿ, ಊಟ ತಿನ್ಸಾದ್ಮೇಲೆ ಆಚೆ ಮತ್ತೆ ಒಳಗಡೆ ಹೋಗ್ಬೇಕು ಅವಳು. 2:30ಗೆ ಮತ್ತೆ ಎಕ್ಸಾಮು, ಅಲ್ಲಿಂದ 3:50ಕ್ಕೆ ವಾಪಸ್ ಬರ್ತಾಳೆ. ಸೊ ಅಲ್ಲಿ ತನಕ ಏನು ಮಾಡೋದು, ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಕಾಲ ಕಳಿತೀನಿ. ನಮ್ಮ ಕಡೆ ಎಲ್ಲ ಒಂದು ಕಬ್ಬಿನ ಜ್ಯೂಸ್ ಬಂದು 20 ರೂಪಾಯಿ, ಇಲ್ಲೆಲ್ಲ 25 ರೂಪಾಯಿ, 30 ರೂಪಾಯಿ ಅಂತ ಹೇಳ್ತಾರೆ. ಫ್ಲೇವರ್ ಮೇಲೆ ಡಿಪೆಂಡ್, ಅದಕ್ಕೇನೇನು ಫ್ಲೇವರ್ ಹಾಕ್ತಾರೆ ಅಂತ. ನಾನು ಯಾವ ಫ್ಲೇವರು ತೊಗೊಂಡಿಲ್ಲ, ನಾರ್ಮಲ್ ಕಬ್ಬಿನ ಜ್ಯೂಸ್. ಅವಳು ಬಂದಮೇಲೆ ಪೇಪರ್ ಹೆಂಗೆ ಮಾಡವಳೆ ಅಂತ ಕೇಳಿಬಿಟ್ಟು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬರೋ ತನಕ ನನಗೂ ಒಬ್ಬಳೇ ಬೇಜಾರು ಕಣ್ರಿ.
ಎಲ್ಲ ಪೇರೆಂಟ್ಸ್ಗಳು ಇಲ್ಲೇ ನೋಡಿ. ಸ್ವಲ್ಪ ನೆರಳಿದೆ, ಸ್ಮಾರ್ಟ್ ಬಜಾರ್ ಹತ್ರ ನೆರಳಿದೆ, ಅಲ್ಲೇ ಕುತ್ಕೊಂಡಿದ್ದೀವಿ ಎಲ್ಲ. ನನಗಂತೂ ಸಾಕಾಯ್ತು. ಅಲ್ಲಿಂದ 3/4 ಕಿಲೋಮೀಟರ್ ರಾಘವೇಂದ್ರ ಸ್ವಾಮಿ ಮಠ, ಅಲ್ಲಿ ಫ್ಲೈಓವರ್ ಕೆಳಗಡೆ ಒಬ್ಬರು ಇರಲ್ಲ, ನೀನೇ ಅನ್ನೋರು ಯಾರೂ ಇರಲ್ಲ. ಭಯ ಆಗೋಯ್ತು ನನಗಂತೂ. ಆದರೂ ನೀ ಸ್ಟ್ರಾಂಗ್ ಅಂದ್ಕೊಂಡು ಬಂದಿದ್ದೀನಿ. ಈಗ ನೋಡ್ಬೇಕಲ್ವ, ಹೆಣ್ಮಕ್ಳು ಎಲ್ಲೋದ್ರೂ ಸೇಫ್ಟಿನೇ ಇಲ್ಲ, ಭಯ ಆಗುತ್ತೆ ಇವಾಗಂತೂ. ಅಲ್ಲಿ ಇಲ್ಲಿ ಕೆಲವೊಂದು ಘಟನೆಗಳು ಕೇಳ್ತಾ ಇದ್ರೆ ತುಂಬ ಅಂದರೆ ತುಂಬಾನೇ ಭಯ ಆಗುತ್ತೆ. ನೋಡಿದೆ, ಯಾರು ಅಷ್ಟು ಜನ ಓಡಾಡ್ತಾ ಇರ್ಲಿಲ್ಲ. ದೇವ್ರ ಹೆಸ್ರು ಹೇಳ್ಕೊಂಡು ಬರ ಬರ ಬಂದ್ಬಿಟ್ಟೆ ನಾನಂತೂ. ಬಂದಾದ್ಮೇಲೆ ಅಲ್ಲಿಂದ ನೋಡಿದ್ರಲ್ಲ, ಸ್ಮಾರ್ಟ್ ಬಜಾರ್ ಒಳಗಡೆ ಹೋಗಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಏನೂ ತಗೊಳ್ಳಿಲ್ಲ, ಏನೇನು ತಗೊಳ್ಳಿಲ್ಲ. ನನಗೆ ಒಂಥರ ಆಗೋಯ್ತು, ಶೇಮ್ ಆಗೋಯ್ತು ನನಗೇನೇನೆ. ಏನು ಮಾಡೋಕ್ಕಾಗಲ್ಲ. ಹಂಗಂತ ನಾವು ಎಷ್ಟೊತ್ತು ಎಲ್ಲಿ ಅಂತ ಕೂತ್ಕೊಳ್ಳೋದು, ಎಲ್ಲಿ ಅಂತ ಓಡಾಡೋದು? ಅದಕ್ಕೇನೆ ಇಲ್ಲೆಲ್ಲ ಬಂದೆ. ಕರೆಕ್ಟ್ ತಾನೇ ಮಾಡೋದು? ನೀವು ಹಿಂಗೇನೆ ಮಾಡೋದು. ಸುಮ್ಮನೆ ನಮ್ಮನ್ನು ವಿಡಿಯೋ ನೋಡ್ಬಿಟ್ಟು ಇದು ಮಾಡ್ಕೊತೀರಾ ಅಷ್ಟೇ. ನೀವು ಕೂಡ ಹಿಂಗೇನೆ ಮಾಡೋದು. ಕಳ್ಳರು ನೀವೆಲ್ಲ, ಕಳ್ಳರು ಕಳ್ಳರು ಸಂತೆಗೆ ಹೋದ್ರು ಅಂತ. ಹತ್ರ ಇದ್ದಿದ್ರೆ ಮಲ್ಲೇಶ್ವರಮ್ಮು ಯಾವುದಾದ್ರೂ ಆಗಿದ್ದಿದ್ರೆ ಹಂಗೆ ಹೋಗ್ಬಿಟ್ಟು ಆರಾಮಾಗೆ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬರ್ಬೋದಾಯ್ತು. ಇಲ್ಲಿಂದ ದೂರ ಅಲ್ಲಿ ತನಕ ಎತ್ಕೊಂಡು ಹೋಗ್ಬೇಕು, ಅದೆಲ್ಲ ರಿಸ್ಕು, ಬ್ಯಾಡವೇ ಬೇಡ. ಸೊ ಇಷ್ಟು ಆಚೆ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಮಗಳು ಬಂದ್ಲು, ಒಂದು ಪೇಪರ್ ಪರವಾಗಿಲ್ಲ ಚೆನ್ನಾಗಿ ಆಯ್ತಮ್ಮ ಅಂದ್ಲು. ಇಲ್ಲಿ ಎದುರುಗಡೆನೇ ಬೆಳಗ್ಗೆ ಬಂದಿದ್ದಕ್ಕೆ ನನಗೆ ಇಲ್ಲೊಂದು ಮಾಲ್ ಐತೆ ಅಂತ ಗೊತ್ತೇ ಇರಲಿಲ್ಲ. ಇವಾಗ ನೋಡಿದೆ, ಹಂಗೆ ಎದುರುಗಡೆನೆ ಮಾಲ್ ಕಾಣಿಸ್ತು ದೊಡ್ಡದು. ಬರೀ ಬಟ್ಟೆಗಳೇ ಜಾಸ್ತಿ ಕಾಣಿಸ್ತಾ ಇದ್ದಾವೆ. ಸದ್ಯಕ್ಕೆ ಬಟ್ಟೆ ತಗೊಳ್ಳೋ ಐಡಿಯಾ ಅಂತೂ ಏನಿಲ್ಲ. ಸೊ ಇಲ್ಲಿ ಫುಡ್ ಕೋರ್ಟ್ ಮೇಲೆ ಇದೆಯಂತೆ, ಇಷ್ಟ ಆದರೆ ಇಲ್ಲೇ ಊಟ ಮಾಡಿಕೊಂಡು ಹೋಗೋದು. ಬಂದು ನೋಡಿ ಇವಳು ಮುಖ ತೋರಿಸು, ಹೆಂಗೆ ಬರ್ದೆ ನೋಡ್ರಿ, ಡ್ರೆಸ್ ಕೋಡ್ ಹೆಂಗೈತೆ ಅಂತ. ಏನು ಇದಿರಂಗಿಲ್ಲ, ಏನು ಫುಲ್ ತೋಳು ಆ ಥರ ಎಲ್ಲ ಇರಂಗಿಲ್ಲ. ರಾತ್ರಿ ಕೊಡ್ಸಿರೋದು ಇದು ಹೊಸಾದು. ಸೊ ಇವಾಗ ಊಟ ಮಾಡಬೇಕು. ನೋಡ್ರಿ, ಮಕ್ಳಿಗೋಸ್ಕರ ಎಷ್ಟೆಷ್ಟೆಲ್ಲ ಕಷ್ಟಪಡಬೇಕು. ಪಾಪ ನಾನಾದ್ರೂ ಪರವಾಗಿಲ್ಲ, ಕೆಲವರು
ಅಪ್ಪ ಅಮ್ಮ ಇಬ್ಬರು ಬಂದ್ಬಿಟ್ಟವರು. ಮಕ್ಕಳನ್ನೆಲ್ಲ ಎಳ್ಕೊಂಡು ಕೆಲವರು ನೋಡ್ಕೊಳ್ಳೋರು ಯಾರು ಇರಲ್ವಲ್ಲ. ಊಟ ಮಾಡಿಕೊಂಡು ಇನ್ನೊಂದೈತೆ ಮುಗಿಸ್ಕೊಂಡು ಹೋಗಬೇಕು. ಸೊ ಊಟ ಮಾಡಬೇಕು, ಊಟ ಮಾಡ್ತೀವಿ ಹೋಗಿ. ಊಟ ಮಾಡೋವಾಗ ನೋಡೋಣ ಏನು ತಿಂತೀನಿ ಅಂತ. ಮಗಳನ್ನ ಬಿಟ್ಟು ಬಂದು ಕೂತ್ಕೊಂಡಿದ್ದೀನಿ. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ. ತಲೆ ಕೆಟ್ಟೋಗ್ಬಿಟ್ಟು ಕೂತು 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 ಸಾಕಾಗೈತೆ ನನಗಂತೂ. ಯಾರೋ ಪುಣ್ಯಾತ್ಮರಿಲ್ಲಿ ಚೇರ್ ಹಾಕವ್ರೆ ಪಾಪ, ನನಗೆ ಅಂತಾನೆ ಇರ್ಬೇಕು ಹಾಕಿರೋದು. ಕೂತ್ಕೊಂಡಿದ್ದೀನಿ ಸುಮ್ಮನೆ, ಇನ್ನೇನು ಮಾಡೋದು. ಏನು ಮಕ್ಳಿಗೆ ಮಾತ್ರ ಒಂದೆರಡು ಜೊತೆ ಸ್ಲಿಪ್ಪರ್ ಮಾತ್ರ ತಗೊಂಡೆ. ಬಂದ ತಕ್ಷಣ ಹೆಂಗೆ ಮಾಡೋಳ ಕೇಳ್ಬಿಟ್ಟು ಹೊರಡ್ಬೇಕು. ಆಲ್ರೆಡಿ ಮಳೆ ಬರಂಗೆ ಆಯಿತು, ಮೋಡ ಆಯಿತು. ನಂಗಂತೂ ತಲೆನೋವು ಬಂದ್ಬಿಟ್ಟೈತೆ. ಕಾದು ಕಾದು ಕಣ್ಣೆಲ್ಲ ಒಂಥರ ಆತವೆ, ನಿದ್ದೆ ಬರಂಗೆ ಆತೈತೆ. ಏನೇ ಹೇಳ್ರಿ, ಕೆಲಸ ಇಲ್ಲದೆ ನಿಜವಾಗ್ಲೂ ಮನುಷ್ಯ ಕೂರೋದು ಅಂದರೆ ಸಿಕ್ಕಾಪಟ್ಟೆ ಬೋರಿಂಗ್ ಇದು. ಕೆಲವರು ಮನೇಲೂ ಕೆಲಸ ಮಾಡಲ್ಲ, ಕೆಲವ್ರು ಬರೀ ಓತ್ಲ ಹೊಡ್ಕೊಂಡೇ ಇರ್ತಾರೆ. ಅವರೆಲ್ಲ ಎದ್ದಿರ್ತಾರೋ ಇಲ್ಲೋ ಗೊತ್ತಿಲ್ಲ. ನಂಗಂತೂ ಮನೇಲಿರ್ಬೇಕು, ಮನೆ ಕ್ಲೀನ್ ಮಾಡ್ತಿರ್ಬೇಕು, ಕೆಲಸ ಮಾಡಬೇಕು, ಈ ಥರ ಮೈಂಡಲ್ಲಿ. ಪಾಪ ಇವತ್ತು ನಾನು ಏನು ಕೆಲಸನೂ ಮಾಡಿಲ್ಲ, ಅವಳೇ ಎಲ್ಲ ಮಾಡ್ಕೊಂಡಿದ್ಲು. ಮನೆಗೆ ಹೋಗಿ ಮತ್ತೆ ನಾಳೆ ಬೆಳಗ್ಗೆ ಬರೋ ಅಷ್ಟ್ರಲ್ಲಿ, ನಾಳೆ ಬೆಳಗ್ಗೆನೇ ಬರಬೇಕಾ, ಮತ್ತೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರಾತ್ರಿನೇ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆದು, ಬಾಗಿಲು ತೊಳೆದು ಎಲ್ಲ ರೆಡಿ ಮಾಡಿ ಬರಬೇಕು. ಸೊ ಬಂದಮೇಲೆ ಮೆಟ್ರೋಗೆ ಹೋಗ್ಬೇಕು. ಇನ್ನು ಬರಲಿ ಅವಳು, ಇನ್ನೊಂದು ಸ್ವಲ್ಪ ಹೊತ್ತೈತೆ. ನಾನು ಕಾದು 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 ಕಣ್ಣು ತೂತಾಯಿತು. ಬೇಜಾರು ಕಣ್ರಿ ನಿಜವಾಗ್ಲೂ ಕೂತ್ಕೊಳ್ಳೋಕ್ಕಂತೂ. ಹಾಂ, ಇವತ್ತೆರಡಾದರೆ ನಾಳೆ ಇನ್ನೆರಡು ಮುಗೀತು. ನಾಳೆ ನನ್ನ ಮಗ ಇರ್ತಾನೆ, ಅವನಿಗೇನು ಬೇಜಾರಾಗಲ್ಲ. ಇಲ್ಲಿ ಪ್ಯಾಂಟಲೂನ್ಸ್ ಅಂತೆ ಯಾವುದೋ ಮಾಲು, ಬರೀ ಬಟ್ಟೆ ಶಾಪಿಂಗ್, ಬೇರೆ ಏನಿಲ್ಲ ಇಲ್ಲಿ. ಬಟ್ಟೆ ತಗೊಳ್ಳೋರು ಬರ್ಬೋದು, ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಒಂದು ಟೀ ಶರ್ಟು ಒಂದು ಅಂಥವು ಇಂಥವು ನೋಡ್ತೀವಿ ಅಂದರೂ 2,500, 3,000. ಬರೋರು ದುಡ್ಡಿರೋರು, ರೊಕ್ಕ ಇರೋರು, ರಿಚ್ ಪೀಪಲ್ಸ್, ಈ ಥರ ಕಾಸ್ಟ್ಲಿ ದುನಿಯಾದಲ್ಲೇ ಬದುಕ್ತಾ ಇರ್ತಾರಲ್ಲ ಅಂಥವರೆಲ್ಲ ಬಂದು ತಗೊಂಡು ಹೋಗ್ಬೋದು. ಏನು ಕ್ವಾಲಿಟಿ ಅಂತ ಅಂದರೆ ಯಾವುದೂ ಇಲ್ಲ, ಬೇರೆ ಅಷ್ಟೇನೆ. ಬೇರೆ ನಾವು ಇವಾಗ ಟ್ರೆಂಡ್ಸು ಆ ಥರ ಎಲ್ಲ ಯಾವ ಥರ ತಗೋತೀವೋ ಅದೇ ಥರನೇ ಇದೆ, ಬಟ್ ಬೇರೆ ಯಾವುದು ಇದಿಲ್ಲ. ನೋಡಿಕೊಂಡು ತಗೊಂಡು ಹೋಗ್ಬೇಕು ಅಷ್ಟೇನೆ.
ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನಂಗಂತೂ ಸಾಕಾಯಿತು. ನಿಮಗೂ ನಮ್ಮ ಕತೆ ಕೇಳಿ ಕೇಳಿ ಬೇಜಾರಾಗೋಯ್ತೆ ಅನ್ಕೊತೀನಿ. ಪಾಪ ಎಲ್ಲರ ಮನೇಲೂ ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಮ್ಮ ಇಂಥವ್ರೆಲ್ಲ ಪಾಪ ಕರ್ಕೊಂಡ್ ಬಂದ್ಬಿಟ್ಟವ್ರೆ. ಪಾಪ ಮಕ್ಳಿಗೆ ಎಕ್ಸಾಮ್ಗೆ ಎಲ್ಲರೂ ಬಂದ್ಬಿಟ್ಟವ್ರೆ. ನಾನು ಮಾತ್ರ ಒಬ್ಳೆ ದೆವ್ವ ಬಂದಂಗೆ ಬಂದ್ಬಿಟ್ಟಿದ್ದು. ದೆವ್ವ ಕೂತಂಗೆ ಕೂತ್ಕೊಂಡು ಎಲ್ಲಾರ್ನೂ ಹೋಗೋರು ಬರೋರ್ನೆಲ್ಲ ಮಿಕ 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 ಅಂತ ನೋಡಿಕೊಂಡು ಒಂದಷ್ಟು ಇವ್ರು ಅನ್ಕೊಬೇಕು, ಏನಪ್ಪ ಈ ಅಮ್ಮಂಗೆ ಬಂದಿರೋದು ರೋಗ, ಹಿಂಗೆ ನೋಡ್ತಾವಳೆ ನಮ್ಮನ್ನೆಲ್ಲ ಅಂತ. ತಿನ್ನೋರ್ನ ತಿದ್ದೇ ಇರೋರ್ನ ಎಲ್ಲ ನೋಡ್ತಾ ಇರ್ತೀವಿ. ಯಾರ್ಯಾರು ಹೆಂಗೆಂಗೆ ಏನು ಮಾಡ್ತಾರೆ ಇವರು ಅಂತ ಎಲ್ಲ ಸ್ವಲ್ಪ ನೋಡ್ತಾ ಇರ್ತೀವಿ. ಸ್ವಲ್ಪ ಹೆಣ್ಮಕ್ಳು ಒಬ್ಬರೇ ಇದ್ದರೆ ಅಬ್ಸರ್ವೇಷನ್ ಜಾಸ್ತಿ ಮಾಡ್ತಾ ಇರ್ತೀವಿ. ಅದು ಎಲ್ಲರೂ ಮಾಡ್ತಾರೆ, ನಾನು ಒಬ್ಬಳೇ ಅಂತೇನಲ್ಲ. ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಿಮಗೆ ನನಗೆ ಕಾದು ಕಾದು ಬೇಜಾರಾಯಿತು ಅಂದರೆ ನಿಮ್ಗೆ ನನ್ನ ಮಾತು ಕೇಳಿ ಕೇಳಿ ಬೇಜಾರಾಗಿರ್ಬೇಕು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಅವಳು ಬರ್ತಾಳೆ. ಸೊ ಇಲ್ಲಿಂದ ಬಸವನಗುಡಿ ಹೋಗಬೇಕು. ಬಸವನಗುಡಿ ಹೋಗಿ ಅಲ್ಲಿಂದ ಮೆಟ್ರೋದಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವಳು ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆಟೋದಲ್ಲಿ ಸೌತ್ ಆ್ಯಂಡ್ ಸರ್ಕಲ್ ಅಲ್ವೇನಮ್ಮ? ಸೌತ್ ಎಂಡ್ ಸರ್ಕಲ್ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಮೆಟ್ರೋದಲ್ಲಿ ಹೋಗ್ಬಿಡ್ತೀವಿ. ಯಾಕೆಂದರೆ ಸಂಜೆ ಬೇರೆ ಅಲ್ವಾ, ಹೆವಿ ಟ್ರಾಫಿಕ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮಳೆ ಬರೋ ವೆದರ್ ಬೇರೆ. ಹೆಂಗೆ ಬರ್ದೆ ಅಂತ ಕೇಳ್ತೀನಿ. ಹೆಂಗೆ ಬರ್ದಮ್ಮ? ಹೆಂಗಿತ್ತು? ಹೆಂಗಿತ್ತು? ಈಸಿ ಇತ್ತಾ? ಈಸಿ ಕೊಟ್ಬಿಟ್ಟಿಲ್ವ ನಿಮಗೆ? ನಿಮ್ಮ ಮುಖ ನೋಡ್ಬಿಟ್ಟು ಈಸಿ ಕೊಟ್ಬಿಟ್ಟಿದ್ರು. ಈಸಿ ಇತ್ತಂತೆ. ಸೊ ಇವಾಗ ಮೆಟ್ರೋ ಹತ್ರ ಇವಳ ಫ್ರೆಂಡು ಟಿಕೆಟ್ ತೊಗೊತೀನಿ ಅಂತ ಹೇಳಿದ್ದಾಳೆ. ಯಾಕಂದರೆ ಎಲ್ಲ CET exam ಬರ್ದಿರೋರು ಕ್ಯೂನಲ್ಲಿ ನಿಂತಿದ್ದಾರೆ. ಸೊ ನಾವು ಅವಳು ಸ್ವಲ್ಪ ಅವಳಿಗೆ ಅಲ್ಲೇ ಬಿದ್ದಿದ್ದು, ಹಂಗಾಗಿ ಅವಳು ಟಿಕೆಟ್ ತೊಗೊಂಡಿರ್ತಾಳೆ. ನಾವು ಹೋಗಿ ಜಾಯ್ನ್ ಆಗೋದು ಇವಾಗ. ಬೇಗ ಹೋಗ್ಬೇಕು, ಮಳೆ ಬೇರೆ ಬರೋ ಸೂಚನೆಗಳು ಎಲ್ಲನೂ ಕಾಣ್ತಾ ಇದ್ದಾವೆ. ಗಾಳಿ ಜೋರಾಗಿ ಎದ್ದಿದೆ. ಮೆಟ್ರೋಗೆ ಹೋದ್ಮೇಲೆ
ನೋಡಿದ್ರಲ್ಲ, ಮಕ್ಳಿಗೋಸ್ಕರ ಎಷ್ಟೆಲ್ಲ ರಿಸ್ಕ್ ತೊಗೊಂಡು ಒಬ್ಬಳೇ ಅವ್ರು ಬರೋ ತನಕ ಟೈಮಿಗೆ ಸರಿಯಾಗಿ ಕಾಯ್ಕೊಂಡು ಕೂತಿದ್ದು, ಅವ್ರಿಗೆ ಊಟ ಗೀಟ ಕೊಡಿಸ್ಕೊಂಡು ಮಧ್ಯಾಹ್ನ ಮತ್ತು ಎಕ್ಸಾಮಿಗೆ ಬಿಟ್ಟು ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಮಕ್ಳಿಗೋಸ್ಕರ ಮಾಡಲೇಬೇಕು ಅಂತ ಹೇಳ್ತಾ ಎಕ್ಸಾಮ್ ಮುಗಿಸ್ಕೊಂಡು ಇಲ್ಲಿಂದ ಮೆಟ್ರೋದಲ್ಲಿ ಹೊರಡ್ತಾ ಇದ್ದೀನಿ. ಬೆಟರ್ ಅಂತ ಅಂದ್ಕೊತೀನಿ ಮೆಟ್ರೋ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ನಾಳೆ ವೀಡಿಯೋದೊಂದಿಗೆ. ಬಾಯ್.